ಹತ್ತೂರು ಒಡೆಯ ಪುತ್ತೂರು ಮಹಾಲಿಂಗೇಶ್ವರನ ಸನ್ನಿಧಿಗೆ ಸರ್ಕಾರ ಕೊಡಮಾಡಿದ ಹತ್ತೊಂಬತ್ತು ಎಕರೆ ಜಾಗದಲ್ಲಿ ಗೋಶಾಲೆ ನಿರ್ಮಾಣದ ಕನಸುಗಳನ್ನು ಬಿತ್ತಲಾಗಿದೆ. ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ನಿಕಟಪೂರ್ವ ಅಧ್ಯಕ್ಷರಾದ ಮುಳಿಯ ಕೇಶವ ಭಟ್ಟರ ನೇತೃತ್ವದಲ್ಲಿ ಈಗಾಗಲೇ ಗೋಶಾಲೆಯ ಚಟುವಟಿಕೆಗಳಿಗೆ ಚಾಲನೆಯೂ ಸಿಕ್ಕಿದೆ. ಗೋಲೋಕೋತ್ಸವ ಅನ್ನುವ ವಿಭಿನ್ನ ಕಾರ್ಯಕ್ರಮದ ಮೂಲಕ ದೇವರಿಗೆ ಸೇರಿದ ಜಾಗವೊಂದು ಇಲ್ಲಿದೆ ಎಂದು ಈಗಾಗಲೇ ತೋರಿಸಲಾಗಿದೆ. ಈ ಜಾಗವನ್ನು ಸದುಪಯೋಗಪಡಿಸಿಕೊಳ್ಳುವ, ದೇಶಿ ತಳಿಯ ದನಗಳನ್ನು ಉಳಿಸೋ ನಿಟ್ಟಿನಲ್ಲಿ ಮುಂದಿನ ವ್ಯವಸ್ಥಾಪನಾ ಸಮಿತಿ ಕೆಲಸ ಮಾಡಬೇಕಾಗಿದೆ. ಕೇವಲ ಗೋಶಾಲೆ ಕಟ್ಟಿದ್ರೆ ಸಾಕೆ? ಆರ್ಥಿಕ ಚಟುವಟಿಕೆಗೂ ಗೋಶಾಲೆ ಸಹಾಯವಾಗಬೇಕು ತಾನೆ? ಈ ಬಗ್ಗೆ ವ್ಯವಸ್ಥಾಪನಾ ಸಮಿತಿಯ ನಿಕಟಪೂರ್ವ ಅಧ್ಯಕ್ಷರಾದ ಮುಳಿಯ ಕೇಶವ ಭಟ್ ಅವರು ಮಾತನಾಡಿದ್ದಾರೆ.
ಈಗ ಗೋಶಾಲೆ ಇನ್ನೂ ಪ್ರಾರಂಭ ಆಗಲಿಲ್ಲ. ಈ ಗೋಶಾಲೆಗೆ ಜಾಗ ನಮಗೆ ಸಿಕ್ಕಿದೆ. ಇನ್ನು ಮುಂದೆ ಇದರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಕಂಪ್ಲೀಟಾಗಿ ಅದನ್ನೊಂದು ಮಾಸ್ಟರ್ ಪ್ಲ್ಯಾನ್, ಈ ವಿಷಯದಲ್ಲಿ ಕೂಡ ಮಾಸ್ಟರ್ ಪ್ಲ್ಯಾನ್, ದೇವಸ್ಥಾನಕ್ಕೆ ಮಾಸ್ಟರ್ ಪ್ಲ್ಯಾನ್ ಮಾಡಿ ಆಗಿದೆ. ಇದೇ ಈ ಜಾಗಕ್ಕೆ ಕೂಡ ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಂಡು ಒಂದು ಹತ್ತು ವರ್ಷದ ಒಂದು ಯೋಜನೆಯನ್ನು ಸಿದ್ಧಪಡಿಸಿ ಆ ಮೂಲಕ ಕೆಲಸ ಪ್ರಾರಂಭ ಮಾಡಬೇಕಾಗಿದೆ. ಈಗ ಪ್ರಥಮವಾಗಿ ನಾವೀಗ ಇಲ್ಲಿ ಕೆರೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಎಲ್ಲದಕ್ಕೂ ನೀರು ಮುಖ್ಯ. ಬೋರ್ವೆಲ್ ಆಗಿ ಈಗ ಒಂದು ನೀರು ಸಿಕ್ಕಿದೆ ನಮಗೆ, ಮೂರುವರೆ ಇಂಚಿನ ನೀರು ಸಿಕ್ಕಿದೆ. ಆದರೆ ಬಾಕಿ ಒಟ್ಟು ವಿಷಯದಲ್ಲಿ ಆಗಬೇಕಾದಾಗ ನಾವು ಅದನ್ನು ಮಾಡಬೇಕು ಅಂತ ಹೇಳುವಂಥದ್ದಕ್ಕೋಸ್ಕರ ಕೆರೆಯನ್ನು ಒಂದು ಒಂದು ಕಾಲು ಎಕರೆ, ಸುಮಾರು ಒಂದು ಎಕರೆಯ ಮೇಲೆ ಆಗುವಷ್ಟು ದೊಡ್ಡ ಕೆರೆಯನ್ನು ಇಲ್ಲೇ ಕೆಳಗಡೆ ನೀವು ನೋಡ್ಬೋದು. ಈ ಈ ಗುಡ್ಡ, ಈ ಒಂದು ತಟ್ಟು ಗುಡ್ಡ ಏನಿದೆ ಮತ್ತು ಮೇಲ್ಗಡೆದು ಗುಡ್ಡ ಏನಿದೆ, ಈ ಎರಡು ಗುಡ್ಡದ ಮಧ್ಯೆ ಒಂದು ಕಣಿವೆ ಥರ ಒಂದು ಜಾಗ ಇದೆ. ಸೊ ಆ ಜಾಗದಲ್ಲಿ ಒಂದು ಒಳ್ಳೆಯ ಕೆರೆ ಮಾಡುವ ಒಂದು ಉದ್ದೇಶ ಇದೆ. ಆನಂತರ ಗೋವುಗಳು, ಗೋವು ಸಾಕಣೆ ಕೇಂದ್ರ ಹಾಗೂ ತಳಿ ಕೇಂದ್ರ, ಮತ್ತು ಗೋವು ವಿಚಾರದಲ್ಲಿ ಗೋವಿನ ಉತ್ಪನ್ನಗಳ ಪ್ರಾಡಕ್ಟ್ ಉತ್ಪನ್ನಗಳನ್ನು ತಯಾರಿಸುವಂತಹ ಕೇಂದ್ರ, ಹಾಗೆ ಗೊಬ್ಬರ, ದೇಸಿ ತಳಿಯ ಗೋವುಗಳ ಗೊಬ್ಬರ, ಈ ಮುಂತಾದ ಕೆಲಸಗಳನ್ನು ಮಾಡ ಮಾಡುವ ಉದ್ದೇಶಗಳನ್ನ ಇಲ್ಲಿ ಇಟ್ಕೊಂಡಿದೆ. ದೇಸಿ ತಳಿಯ ಗೊಬ್ಬರ ಏನಿದೆ ಅದು ಅತ್ಯಂತ ಫಲದಾಯಕ ಅದು. ಸೊ ಉದಾಹರಣೆಗೆ ಗೋಫಲ ಟ್ರಸ್ಟ್ನಲ್ಲಿ ನಾವು ಅದನ್ನು ಮಾಡ್ತಾ ಇದ್ದೇವೆ. ಸ್ವಾಮೀಜಿಗಳ ರಾಘವೇಶ್ವರ ಭಾರತಿ ಸ್ವಾಮೀಜಿಗಳ ಒಂದು ಟ್ರಸ್ಟ್ ಇದೆ, ಅಲ್ಲಿ ಮಾಡ್ತಾ ಇದ್ದೇವೆ. ಸೊ ಆ ರೀತಿಯಲ್ಲಿ ಇಲ್ಲಿ ಕೂಡ ಅದನ್ನು ಮಾಡುವಂಥದ್ದು ಮಾಡುವ ಉದ್ದೇಶವನ್ನು ಹೊಂದಿದ್ದೇವೆ. ಗೋಶಾಲೆ ಆಗಬೇಕು ಅಂತ ಹೇಳುವಂಥದ್ದು ಎಲ್ಲ ಕಡೆಗಳಿಂದ ಕೂಗಿದೆ. ಹಾಗಾಗಿ ನಾವು ಅದನ್ನು ಅಪ್ಲಿಕೇಶನ್ ಕೊಟ್ಟಿದ್ದೆವು. ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು ಈ ವಿಷಯದಲ್ಲಿ ಕೆಲಸ ಮಾಡಿ ನಮಗೆ ಸಹಕಾರ ಮಾಡಿ ಇದನ್ನು ವ್ಯವಸ್ಥೆಯನ್ನು ಮಾಡಲಿಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ. ಇದನ್ನು ಸರ್ಕಾರದಿಂದ ನಮಗೆ ಒದಗಿಸಲಿಕ್ಕೆ. ಹಾಗೆ ಸಂಜೀವ ಮಠಂದೂರು ಅವರು ಕೆಲಸ ಮಾಡಿ ಒದಗಿಸಲಿಕ್ಕೆ ಸಹಕಾರವನ್ನು ತುಂಬ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಈಗಿನ ಶಾಸಕರಾದ ಅಶೋಕ್ ರೈ ಅವರ ನೇತೃತ್ವದಲ್ಲಿ ಈ ಒಂದು ಯೋಜನೆಗಳನ್ನು ಸಿದ್ಧಪಡಿಸುವಂಥ ಕೆಲಸವನ್ನು ಮುಂದಿನ ವ್ಯವಸ್ಥಾಪನಾ ಸಮಿತಿ ಮಾಡಿದಾಗ ನಾವೆಲ್ಲರೂ ಅದಕ್ಕೆ ಭಕ್ತರ ನೆಲೆಯಲ್ಲಿ ಸಹಕಾರವನ್ನು ನೀಡಲಿಕ್ಕಿದ್ದೇವೆ.